ಸಂಪೂರ್ಣವಾಗಿ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷರ ಘೋಷಣೆ ಆದಮೇಲೆ ಮೊದಲನೇದಾಗಿ ಸುಧಾಕರ್ ಅವ್ರನ್ನ ಸಂಪರ್ಕಿಸಿ ಸುಧಾಕರ್ ಅವರ ಮಾರ್ಗದರ್ಶನ ಪಡೀರಿ ಅಂತ ನಾನೇ ಹೇಳ್ತೀನಿ.
ಕೆಲಸ ಮಾಡಿದ್ರ ಸುಧಾ ವಿಜಯೇಂದ್ರ ಅವರು?
ಅಲ್ಲಲ್ಲ, ಈಗ ರಾಜ್ಯಾಧ್ಯಕ್ಷರು ಘೋಷಣೆ ಆದಮೇಲೆ ಖಂಡಿತವಾಗ್ಲೂ ಸುಧಾಕರ್ ಅವರು ಸಲಹೆ ಪಡೀರಿ ಅಂತ ನಾನೇ ಹೇಳ್ತೀನಿ. ಅವರು ಲೋಕಸಭಾ ಸದಸ್ಯರಿದ್ದಾರೆ, ಸಲಹೆ ಪಡೀರಿ ಅಂತ ನಾನು ಹೇಳ್ತೀನಿ.
ಈಗ ನೀವು ಸುಧಾಕರ್ ಎಲ್ಲ 5 ವರ್ಷದ ಹಿಂದೆ bjp ಗೆ ಬಂದವರು, ನೀವು ಪಕ್ಷದ ಬಗ್ಗೆ ಕನ್ಸರ್ನ್ ಇಟ್ಕೊಂಡು ಈಗ ಮಾತಾಡ್ತಾ ಇದ್ದೀರಿ. ನೀವು 5 ವರ್ಷ ಹಿಂದೆ ಬಂದವರು, ನೀವು ಮಾತ್ರ ಮಾತಾಡ್ತಾ ಇದ್ದೀರಿ.
ನೋಡಿ, ಅವ್ರಿಗೆ ಒಂದು ಗ್ಯಾರಂಟಿ ಇದೆ, ಯಾವುದೇ ರೀತಿನಲ್ಲಿ ಯಾರೇ ಸರ್ಕಾರ ಮಾಡಿದ್ರು ನಾವು 1, 2, 3 ಸ್ಥಾನದಲ್ಲಿ ಇರ್ತೀವಿ ಅಂತ. ಪಕ್ಷಕ್ಕೆ ಕೊಡುಗೆ ಅವ್ರದ್ದು ಹೆಚ್ಚಿರಬೇಕು. ನಮಗೆ ಕೊಟ್ಟಂತ ಗೌರವ ಇವತ್ತು ನಾವು ಋಣಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ. ಅವರು ನಮ್ಮ ಕೊಟ್ಟಂತ ಪ್ರೀತಿ, ಭಾರತೀಯ ಜನತಾ ಪಕ್ಷದ ಅಭಿಮಾನದಿಂದ ಇವತ್ತು ನಾವು ಆ ಪಕ್ಷಕ್ಕೆ ಋಣಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಇವರು congress ಬಿಟ್ಟು ಹೋಗ್ತಾರೆ. ನೀವು ಯಾವಾಗ 17 ಜನ ಬಂದರು ಆ ಪೈಕಿ ಕೆಲವರು ಮತ್ತೆ congress ಗೆ ಮರಳಿ ಹೋಗ್ತಾರೆ ಅಂತ congress ನಾಯಕರು ಹೇಳ್ತಾ ಇದ್ದಾರೆ. ಮುನಿಯಪ್ಪನವರು ನೆನ್ನೆ ಸುಧಾಕರ್ ಮತ್ತಿತರರು ಬರ್ತಾರೆ ನಮ್ಮ ಪಕ್ಷಕ್ಕೆ ಅಂತ ಹೇಳಿದ್ದಾರೆ.
ಸುಧಾಕರ್ ಅವರು ಮುನಿಯಪ್ಪನವರು ಒಂದು ತಾಯಿ ಮಕ್ಕಳಾಗಿ ಹುಟ್ಟಿಲ್ಲ ಅಷ್ಟೇ. ಅವ್ರು ಅಲ್ಲಿರುವಾಗ ಇವ್ರನ್ನ ಕರೆದ್ರು, ಇವ್ರು ಅಲ್ಲಿರುವಾಗ ಇವ್ರು ಅವ್ರನ್ನ ಕರೀತಾವ್ರು, ಅಂತ ವ್ಯತ್ಯಾಸ ಏನಿಲ್ಲ. ಆದರೆ ಸುಧಾಕರ್ ಅವ್ರಿಗೆ ಮುನಿಯಪ್ಪ ಅವ್ರು ಬೇಕು, ಮುನಿಯಪ್ಪ ಅವ್ರಿಗೆ ಸುಧಾಕರ್ ಬೇಕು.
congress ಹೋಗ್ತಾರೆ ಸರ್ ಸುಧಾಕರ್, ಹೋಗ್ಬೋದಾ?
ಸುಧಾಕರ್ ಅವರು congress ಗೆ ಹೋಗೋ ಪ್ರಶ್ನೆನೇ ಇಲ್ಲ. ಅವ್ರು ಇಲ್ಲೇ ಇರ್ತಾರೆ, ಇಲ್ಲೇ ಅವರು ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯಕ್ಕೆ ಶಕ್ತಿ ತುಂಬುವಂಥ ಕೆಲಸ ಮಾಡ್ತಾರೆ. ಕೇಂದ್ರದಲ್ಲಿ ಇವತ್ತು ಅಮಿತ್ ಶಾ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ, ಪ್ರಧಾನಮಂತ್ರಿ ಅವ್ರ ಹತ್ರ ತುಂಬ ಚೆನ್ನಾಗಿದ್ದಾರೆ. ಹಾಗಾಗಿ ಅವರು ಕೇಂದ್ರದಲ್ಲೇ ಹೆಚ್ಚು ಸಮಯನ ಕೊಡೋವಂಥದ್ದು, ರಾಜ್ಯಕ್ಕೆ ಏನು ಬೇಕೋ ಸಲಹೆ ಕೊಡ್ತಾರೆ. ರಾಜ್ಯದಲ್ಲಿ ಎಲ್ಲರನ್ನೂ ಒಟ್ಟಾಗಿ ತಗೊಂಡೋಗತ್ತೆ ಕೆಲಸ ಸುಧಾಕರ್ ಅವ್ರು ಮಾಡ್ತಾರೆ.